ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಇದು bailhongal breaking news. ಸರ್ಕಾರದ ವಿರುದ್ಧ ಅನ್ನದಾತರ ಆಕ್ರೋಶ, ಅಹೋರಾತ್ರಿ ಧರಣಿ ಪ್ರಾರಂಭ. ಬೈಲಹೊಂಗಲ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭವಾಗಿದ್ದು, ವೀರರಾಣಿ ಕಿತ್ತೂರು ಚೆನ್ನಮ್ಮ ಪುತ್ಥಳಿಗೆ ವಂದಿಸಿ ರೈತ ಗೀತೆಯೊಂದಿಗೆ ಧರಣಿಗೆ ಚಾಲನೆಯನ್ನ ನೀಡಿದ ರೈತರು. ಧರಣಿಯಲ್ಲಿ ವಿವಿಧ ರೈತ ಸಂಘಗಳ ಮುಖಂಡರು, ಕಬ್ಬು ಬೆಳೆಗಾರರು ಭಾಗಿ. ಜಿಲ್ಲಾದ್ಯಂತ ವಿವಿಧ ಗ್ರಾಮಗಳಿಂದ ಧರಣಿಗೆ ಆಗಮಿಸುತ್ತಿರುವ ರೈತರು. ಮಹಾರಾಷ್ಟ್ರ ಮಾದರಿಯಲ್ಲಿ ಕಬ್ಬಿನ ಬೆಲೆ ಘೋಷಣೆ ಮಾಡುವಂತೆ ರೈತರ ಹೋರಾಟ. ಕರ್ನಾಟಕದಲ್ಲೂ ಪ್ರತಿ ಟನ್ ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನೀಡಲೇಬೇಕೆಂದು ರೈತರ ಆಗ್ರಹ. ಬೆಲೆ ನಿಗದಿ ಮಾಡುವವರೆಗೂ ಧರಣಿ ಕೈ ಬಿಡುವುದಿಲ್ಲವೆಂದು ಪಟ್ಟು ಹಿಡಿದ ರೈತರು ರಾಜ್ಯ ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಕಾರ್ಖಾನೆ ಮಾಲೀಕರು ಸ್ಥಳಕ್ಕೆ ಆಗಮಿಸಿ ಅಧಿಕೃತವಾಗಿ ಬೆಲೆ ಘೋಷಣೆ ಮಾಡಲೇಬೇಕೆಂಬ ಆಗ್ರಹ. ಧರಣಿಯಲ್ಲಿ ನೂರಾರು ರೈತರು ಭಾಗಿ. ಶಾಂತಿ ಸುವ್ಯವಸ್ಥೆಗೆ ಜಿಲ್ಲಾ ಪೊಲೀಸರ ನಿಯೋಜನೆ.
ಚೆನ್ನಮ್ಮಾಜಿಯನ್ನ ಹೃದಯ ಕಮಲ ನೆನೆಸ್ಕೊಳ್ತಾ ಈ ಸಂಗೊಳ್ಳಿ ರಾಯಣ್ಣನ ಎಲ್ಲಾ ಯೋಧರನ್ನ ಸ್ಮರಣೆ ಮಾಡಿಕೊಳ್ತಾ ಎಲ್ಲ ರೈತಾಪಿ ಕುಟುಂಬಗಳಿಗೆ ಅನಂತ ನಮಸ್ಕಾರಗಳನ್ನ ಹೇಳುತ್ತಾ, ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರ ಸಹೋದರರು, ದೇಶವನ್ನ ಕಾಯತಕ್ಕಂಥ ಸೈನಿಕರನ್ನ ಅನಂತ ನಮನಗಳನ್ನ ಹೇಳ್ತಾ, ಕಳೆದ ನಾಲ್ಕು ದಿನಗಳಿಂದ ಗುರ್ಲಾಪುರದಲ್ಲಿ ಎಲ್ಲಾ ಭಾಗದಿಂದ ಎಲ್ಲಾ ರೈತ ಸಂಘಟನೆಗಳು, ಅದೇ ರೀತಿ ಇವತ್ತು ಬೈಲಹೊಂಗಲದಲ್ಲೂ ಸಹಿತ ವಿವಿಧ ಹಂತದ ಎಲ್ಲಾ ರೈತ ಸಂಘಟನೆಗಳು ರೈತನಿಗೆ ಬೆಳೆದಂತ ಕಬ್ಬಿನ ಬೆಳೆಗೆ ಆ ಕಬ್ಬು ಬೆಳಿಲಿಕ್ಕೆ ಏನ್ ತೊಂದರೆ ಆಗತ್ತ, ಕಬ್ಬು ಕಳಿಸ್ಲಿಕ್ಕೆ ಏನ್ ತೊಂದರೆ ಆಗತ್ತ, ಅದನ್ನೆಲ್ಲವನ್ನ ನೋಡಿ ಇವತ್ತು ಸರ್ಕಾರ ಘೋಷಣೆ ಮಾಡಿದಂತ ಬೆಲೆ ನಮಗ ಕಡಿಮೆ ಆಗತ್ತ, ಮೂವತ್ತೈದು ನೂರು ರೂಪಾಯಿಗಳನ್ನ ಒಂದು ಟನ್ನಿಗೆ ಕೊಡ್ಬೇಕಂತ ಹೇಳಿ ನ್ಯಾಯಯುತವಾದಂತ ಬೇಡಿಕೆಯನ್ನ ಕಳೆದ ನಾಲ್ಕು ಐದು ದಿನದಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇವತ್ತು ಬೈಲಹೊಂಗಲದಲ್ಲಿ ಸಂಘಟನೆ ಮಾಡಿದಂತ ಎಲ್ಲ ರೈತ ಸಂಘದ ಎಲ್ಲ ಮುಖಂಡರಿಗೆ ನಮನ ಹೇಳುತ್ತಾ, ಜೊತೆಗೆ ತಮ್ಮ ಎಲ್ಲ ಜೀವನವನ್ನ ಒಂದ್ ಕಡೆ ತೆಗೆದಿಟ್ಟು, ನಾವು ಸಹಿತ ನಂದು ಕಬ್ಬದ, ನನ್ನ ಕಬ್ಬಿಲ್ಲಕ್ಕ ಬ್ಯಾಗದಾಗ ಒಬ್ಬದು ಹೊಲ ಮಾಡಿದೀನಿ, ಕಬ್ಬು ಹಾಕಿದೀನಿ. ಅವೆಲ್ಲ ಕಬ್ಬಿಗೆ ನಾ ಬೆಳೆದಂತ ಬೆಲೆಗೆ ಒಂದ್ ಕಡೆ ದೊಣ್ಣೆ ಹುಳ ಕಾಡ್ತದ, ಒಂದ್ ಕಡೆ ಕಗಂಟ ಐದ್ ತಾಸು ಬಂದ ಮೂರ್ ತಾಸು ಬರ್ತದ, ನೀರ್ ಹಾಯಂಗಿಲ್ಲ. ಬೆಳೆದಂತ ಕಬ್ಬನ್ನ ಸರಳವಾಗಿ ಫ್ಯಾಕ್ಟ್ರಿಗೆ ಹೋಗ್ಬೇಕು, ಫ್ಯಾಕ್ಟ್ರಿಗೆ ಹೋಗ್ಬೇಕಾಗ ತೋಡ್ನ್ಯಾಗ ಕಾಟದ. ಇದೆಲ್ಲವನ್ನ ಆಗೈತ ಸರ್ಕಾರ ಮೂರ್ ಸಾವಿರದ ಐದುನೂರು ರೂಪಾಯಿಗಳನ್ನ ಕೊಡಬೇಕು. ಅದ ನಮ್ಮದು ಹಕ್ಕದ, ನಾವು ಬೆಳೆದಂತ ಬೆಳೆಗೆ ನಮ್ದು ಹಕ್ಕದ, ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ ಅಂತೇಳಿ ತಾವೆಲ್ಲ ನಿರಂತರವಾಗಿ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ಸಕ್ಕರೆ ಬೆಲೆ ಮೂರ್ ಸಾವಿರದ ಏಳ್ನೂರು ಅದ. ಆ ಒಂದು ಆದಾಯ ಮೇಲೆ ಇವತ್ತ ಯಾವ ಫ್ಯಾಕ್ಟ್ರಿಗಳು ಇವತ್ತ ಹನ್ನೆರಡು ಪರ್ಸೆಂಟ್ ರಿಕವರಿ ಮಾಡ್ತಾ ಇದಾವ, ಹದಿಮೂರು ಪರ್ಸೆಂಟ್ ರಿಕವರಿ ಮಾಡ್ತಾ ಇದಾವ. ಅದನ್ನ ಆದಾಯ ಇಟ್ಕೊಂಡು ಇವತ್ತ ಮೂರ್ ಸಾವಿರದ ಐದುನೂರು ರೂಪಾಯಿನ ಕೇಳ್ತಕ್ಕಂತ ರೈತರ ಬೇಡಿಕೆ ಇವತ್ತ ಸರ್ಕಾರ ಆದಷ್ಟು ಬೇಗ ಸ್ಪಂದನೆಯನ್ನ ಮಾಡ್ಬೇಕು. ಯಾಕಂದ್ರೆ ಒಂದ್ ಕಡೆ ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿ ಕಳಿಸ್ಬೇಕಾದ್ರೆ ಅದೊಂದ್ ನಮೂನಿ ಕೊರತೆ ಅದ. ಆದಷ್ಟು ಬೇಗವನ್ನ ಸರ್ಕಾರವನ್ನ ನಾವೆಲ್ಲ ಕೇಳುವುದಂದ್ರೆ ಎಲ್ಲ ಇವತ್ತಿನ ರೈತರ ಕೂಗು
ಫುಲ್ ಡ್ರಿಂಕ್ಸ್.
ನಿಮ್ಮ ಕಿವಿಯೊಳಗ ಬಿದ್ದಿದೆ ಅಂತ ರೈತ ತಿಳ್ಕೊಂಡಾಗ,
ಇಂತ ಸುಟಿ ಐತೆ, ಅದಕ್ಕೆ ಮಾಡಿದೆ ಮತ್ತೆ.
ಅದಕ್ಕೆ ನೀವೆಲ್ಲ ಇವತ್ತನ ನಿನ್ನೆ ಮಾನ್ಯ ಡಿ ಸಿ ಅವರು ಮೂವತ್ತೆರಡು ರೂಪಾಯಿನ ಮಾಡಿದ್ರು, ಆದ್ರೆ ರೈತ ಕೇಳಿಲ್ಲ, ನಮ್ಮ ಮೂವತ್ತೈದು ರೂಪಾಯಿನ ಕೊಡ್ಬೇಕಂತೇಳಿ ಮತ್ತೆ ಬೇಡಿಕೆ ನೀಡ್ತಕ್ಕಂಥ ಕೆಲಸ ಮಾಡಿ ನೀವ ಬಂದು ಇದ ಸ್ಟೇಜ್ ಮೇಲೆ ಘೋಷಣೆ ಮಾಡ್ಬೇಕಂತೇಳಿ ನಿನ್ನೆ ಗುಗ್ಲಾಪುರದೊಳಗ ರೈತ ತಮ್ಮ ಹೇಳಿಕೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಸರ್ಕಾರ ಜೊತೆಗೆ ಮಾತನಾಡಿ ಇವತ್ತೇನು ರೈತರ ಬೇಡಿಕೆ ಮೂವತ್ತೈದು ರೂಪಾಯಿ ಬೇಡಿಕೆನದ ಅದನ್ನ ಆದಷ್ಟು ಬೇಗ ಇವತ್ತ ಘೋಷಣೆಯನ್ನ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ಬೇಕಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತೇನು ವಿವಿಧ ಸಂಘಟನೆಗಳು, ಯಾಕಂದ್ರೆ ಕಬ್ಬು ಬೆಳೆಯುವ ಪರಿಸ್ಥಿತಿ ನೋಡಿದ್ರೆ ಇನ್ನು ಮುಂದಿನ ದಿನಮಾನದಲ್ಲಿ ಒಕ್ಕಲ್ತನ ನಿಲ್ತಾವೋ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥ ಪರಿಸ್ಥಿತಿ ಎಲ್ಲ ಗೊತ್ತದ.
ಅಲ್ಲಿ ಕಟ್ ಮಾಡೋ ಮಾಡ, ಅಲ್ಲಿ ಕಟ್ ಮಾಡೋ ಮಾಡ, ಕಟ್ ಮಾಡೋ.
ಕೇವಲ ಕಬ್ಬು ಅಷ್ಟೇ ಅಲ್ಲ, ವಿವಿಧ ಬೆಳೆಗಳನ್ನ ಬೆಳೀತಕ್ಕಂಥ ಸಂದರ್ಭದಲ್ಲಿ ಮುಂದೆ ಹೆಂಗ್ ಒಕ್ಕಲ್ತನಪ ಅಂತ ಕೇಳ್ತಕ್ಕಂಥ ಸಂದರ್ಭ ಇವತ್ತ ನಮ್ಮಲ್ಲಿ ಇರ್ತಕ್ಕಂಥ ಆಳುಗಳ ಪರಿಸ್ಥಿತಿ ಇರ್ಬೋದು, ಗೊಬ್ಬರಗಳ ರೇಟ್ಗಳು ಬೆಳೀತಕ್ಕಂಥದ್ದು, ಬೀಜಗಳ ಬೆಳೀತಕ್ಕಂಥ ರೇಟ್ಗಳ ಬೀಜಗಳ ತುಟ್ಟಿ ಇರ್ಬೋದು, ಎಲ್ಲವನ್ನ ಆದಾಯ ಮಾಡಿದ ಒಂದು ಕಡೆ ಒಕ್ಕಲ್ತನ ಯಾಕೆ ಬೇಕಂತೇಳಿ ಒಂದ್ ಕಡೆ ಪ್ರಶ್ನೆ ಅದ. ಅದು ಹೇಗೆ ಹಾಕಿಕೊಟ್ಟಾಗ ಈ ಹೊಲದಾಗಣಿಗೆ ಇರ್ಬೇಕು, ಇಲ್ಲೇ ದುಡಿಬೇಕು, ದೇಶಕ್ಕೆ ಅನ್ನ ಕೊಡಬೇಕು, ದೇಶಕ್ಕೆ ಅನ್ನ ಕೊಟ್ಟ ಪುಣ್ಯ ಹಂಚ್ಕೋಬೇಕಂತೇಳಿ ನಮಗೆ ಸಂಸ್ಕಾರ ಹಾಕಿಕೊಟ್ಟಾಗ ಆ ಸಂಸ್ಕಾರ ಅದನ್ನ ಭೂಮಿ ತಾಯಿಯನ್ನ ಇವತ್ತ ದೇವಗಂತೇಳಿ ಪೂಜೆ ಮಾಡಿ ಇವತ್ತು ನಾವು ಬೆಳೆಯನ್ನ ಬೆಳಿತೀವಿ. ಇವತ್ತು ಕಬ್ಬಿನ ಬೆಲೆಗೆ ಇವತ್ತ ಮೂರ್ ಸಾವಿರದ ಐದುನೂರು ರೈತ ಬೇಡಿಕೆ ಸರ್ಕಾರ ಸ್ಪಂದನೆ ಮಾಡ್ಬೇಕಂತ ಹೇಳಿ ಇವತ್ತಿನ ಸಂಘಟನೆ ವಿವಿಧ ಹಂತದಲ್ಲಿ ಇವತ್ತ ಗುಲಾಪುರದಲ್ಲಿ ಇರ್ಬೋದು, ಜೊತೆಗೆ ಇಲ್ಲಿ ಮಾಡಿದಂತ ಎಲ್ಲಾ ಸಂಘಟನೆ ಜೊತೆಗೆ ನಾನು ಸಹಿತ ವೈಯಕ್ತಿಕವಾಗಿ ನಾವೆಲ್ಲ ಅವ್ರ ಜೊತೆಗೆ ನಿಲ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತನಾಡೋ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದಿಷ್ಟು ಒಂದೆರಡು ಮಾತನ್ನ ಮುಗಿಸಿ ತಮಗೆಲ್ಲ ಅಂತ ಶರಣು ಶರಣಾರ್ಥಿಗಳು.